ನಮಸ್ತೆ ಗೆಳೆಯರು, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಕಾಂತಾರ ಚಾಪ್ಟರ್ 1 ನಿನ್ನೆ ದೇಶಾದ್ಯಂತ ರಿಲೀಸ್ ಆಗಿ ಎಲ್ಲ ಕಡೆ ಪಾಸಿಟಿವ್ ರಿವ್ಯೂಸ್ನ ತಗೊಳ್ತಾ ಇದೆ. ಸಿನಿಮಾ ನೋಡಿ ಬಂದವರೆಲ್ಲ Rishabh Shetty ಆ್ಯಕ್ಟಿಂಗ್, ಡೈರೆಕ್ಷನ್ಗೆ ಫಿದಾ ಆಗಿದ್ದಾರೆ. ಕಾಂತಾರದ ದಂತಕಥೆಯಲ್ಲಿ ದೈವಗಳ ವೈಭವ ಸಿನಿಮಾ ನೋಡುವಂಥ ಪ್ರೇಕ್ಷಕನ ಮೈ ಜುಮ್ಮೆನಿಸುವಂತಿದೆ. ಇಂಥ ಒಂದು ದೊಡ್ಡ ಸ್ಕೇಲ್ ಇರುವಂತಹ ಸಿನಿಮಾವನ್ನು 3 ವರ್ಷದಲ್ಲಿ ಕೊಟ್ಟ Rishabh Shetty ಜನಗಳು ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದಾರೆ. ಅಂಥದ್ರಲ್ಲಿ ಇದರ ಮಧ್ಯ ತೆಲುಗು ರಿವ್ಯೂವರ್ಸ್ಗಳು ಒಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಕಾಂತಾರ ಚಾಪ್ಟರ್ 1 ಸಿನಿಮಾದ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಿದ್ದಾರೆ. ಇದನ್ನು ನೋಡಿ ಸ್ವಲ್ಪ ಬೇಜಾರಾಯಿತು. ಹಾಗಾಗಿ ಈ ವಿಡಿಯೋನ ಮಾಡ್ತಿದ್ದೀನಿ. ಈ ಸಿನಿಮಾ ನೋಡಿದಾಗ ಅದು ಹೇಗೆ ನೆಗೆಟಿವ್ ರಿವ್ಯೂ ಕೊಡ್ಬೋದು ಹೇಳಿ? ಸಿನಿಮಾ ಥಿಯೇಟರ್ನಲ್ಲಿ ನೋಡುವಾಗ ಪೂರ್ತಿಯಾಗಿ ನಮ್ಮನ್ನು ಹಿಡಿದಿಟ್ಕೊಳ್ಳುತ್ತೆ. Rishabh Shetty ಪರ್ಫಾರ್ಮೆನ್ಸ್ ಅಂತೂ ಎರಡು ಕೈ ಜೋಡಿಸುವಂತೆ ಮಾಡುತ್ತೆ. ಸೆಕೆಂಡ್ ಹಾಫ್ನಲ್ಲಿ ಒಂದೊಂದು ಸೀನ್ ಕೂಡ ವಾವ್ ಅನ್ನುವಂತಿದೆ. ಅಂಥದ್ರಲ್ಲಿ ಅದು ಹೇಗೆ ಈ ಥರ ರಿವ್ಯೂ ಕೊಡ್ಬೋದು ಹೇಳಿ? ಈ ಹಿಂದೆ ಆಂಧ್ರದಲ್ಲಿ ಕಾಂತಾರ ಪ್ರೀ ರಿಲೀಸ್ ಇವೆಂಟ್ನ ಸಂದರ್ಭದಲ್ಲಿ Rishabh Shetty ಪೂರ್ತಿಯಾಗಿ ಕನ್ನಡದಲ್ಲಿ ಮಾತಾಡಿದ್ರು ಅನ್ನೋ ಒಂದೇ ಕಾರಣದಿಂದ ಸಿನಿಮಾವನ್ನು ಆಂಧ್ರದಲ್ಲಿ ಬಾಯ್ಕಾಟ್ ಮಾಡಬೇಕು ಅಂತ ಒಂದಿಷ್ಟು ಜನ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಇದಕ್ಕೆ ಆಂಧ್ರ ಪ್ರದೇಶ DCM ಆದ ಪವನ್ ಕಲ್ಯಾಣ್ ರವರು ತೆರೆ ಎಳೆದಿದ್ರು. ಸಿನಿಮಾ ಆಂಧ್ರದಲ್ಲಿ ರಿಲೀಸ್ ಆಯಿತು ಕೂಡ. ಆದರೆ ಸಿನಿಮಾ ನೋಡಿ ಕೆಲವೊಂದಿಷ್ಟು ಯೂಟ್ಯೂಬರ್ಗಳು ಈ ಸಿನಿಮಾದ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ. Rishabh Shetty ಕನ್ನಡದಲ್ಲಿ ಮಾತಾಡಿದ್ರು ಅನ್ನೋ ಕಾರಣದಿಂದಲೇ ಈ ಥರ ಬೇಕು ಅಂತಾನೆ ಮಾಡ್ತಿದ್ದಾರೋ ಗೊತ್ತಿಲ್ಲ. ಆದರೆ ಅವರ ವಿಡಿಯೋದ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಅವರದೇ ಆಡಿಯನ್ಸ್ಗಳು ಅವರಿಗೆ ಬೈತಿದ್ದಾರೆ. ಅಂಥದ್ರಲ್ಲಿ ಯಾಕೆ ಈ ಥರ ಮಾಡ್ತೀರಾ ಅನ್ನೋದು ನನ್ನ ಪ್ರಶ್ನೆ. ಒಂದು ಸಿನಿಮಾ ಒಬ್ಬರಿಗೆ ಇಷ್ಟ ಆದರೆ ಅದು ಇನ್ನೊಬ್ರಿಗೂ ಇಷ್ಟ ಆಗಬೇಕು ಅಂತ ಏನಿಲ್ಲ. ಅವರವರ ಅಭಿಪ್ರಾಯ ಅವರ ಅಭಿರುಚಿಗೆ ಬಿಟ್ಟಿದ್ದು. ಆದರೆ ಒಬ್ಬ ಸಿನಿಮಾ ರಿವ್ಯೂವರ್ ಆಗಿ ಇಂಥ ಒಂದು ಒಳ್ಳೆ ಸಿನಿಮಾ ಬಂದಾಗ ಬೇಕು ಅಂತಾನೆ ನೆಗೆಟಿವ್ ರಿವ್ಯೂ ಕೊಡೋದು ಎಷ್ಟು ಸರಿ ಹೇಳಿ? ನಿಮ್ಮ ಹೀರೋಗಳು ನಮ್ಮ ಕರ್ನಾಟಕಕ್ಕೆ ಅವರ ಒಂದು ಸಿನಿಮಾ ರಿಲೀಸ್ ಈವೆಂಟ್ಗಳಿಗೆ ಬಂದಾಗ ಪೂರ್ತಿಯಾಗಿ ಕನ್ನಡದಲ್ಲೇ ಮಾತಾಡ್ತಾರ? ಇದೇ ಅಲ್ಲು ಅರ್ಜುನ್ ರವರು ಪುಷ್ಪ ಟೈಮಲ್ಲಿ ಈವೆಂಟ್ಗೆ ಲೇಟಾಗಿ ಬಂದರು. ಅದಕ್ಕೆ ಸಾರಿನೂ ಕೇಳದೆ ಹಾಗೆ ಮೂವ್ ಮಾಡಿದ್ರು. ಈ ಥರ ಹಲವು ಘಟನೆಗಳು ನಮ್ಮಲ್ಲೂ ಕೂಡ ನಡೆದಿದೆ. ನಾವು ಯಾರಿಗೆ ಕಂಪ್ಲೇಂಟ್ ಮಾಡಬೇಕು? ಒಂದು ವೇಳೆ Rishabh Shetty ತಪ್ಪೇ ಮಾಡಿದರೆ, ನಿಮ್ಮ ಭಾಷೆಗೆ ಅವಮಾನ ಮಾಡಿದರೆ ಪವನ್ ಕಲ್ಯಾಣ್ ರವರು ಯಾಕೆ ಸಿನಿಮಾವನ್ನು ರಿಲೀಸ್ ಮಾಡಿಸ್ತಾ ಇದ್ರು ಹೇಳಿ? ಅವರು ಕೂಡ ಸಿನಿಮಾವನ್ನು ಬಾಯ್ಕಟ್ ಮಾಡಬಹುದಾಗಿತ್ತು ಅಲ್ವಾ? ಯಾಕೆ ಅವರಿಗೆ ಅವರ ಭಾಷೆ ಮೇಲೆ ಅಭಿಮಾನ ಇಲ್ವಾ? ಯಾರೇ ಆಗಲಿ, ಸಿನಿಮಾದ ನಟರೇ ಆಗಲಿ, ಇಲ್ಲ ರಾಜಕಾರಣಿಗಳೇ ಆಗಲಿ, ಬೇರೆ ಭಾಷೆಗೆ ಅವಮಾನ ಮಾಡೋದು ತಪ್ಪು. ಆ ಥರ ತಪ್ಪು ಕಂಡು ಬಂದಲ್ಲಿ ಅದಕ್ಕೆ ಆಕ್ಷನ್ ತಗೊಳ್ಳೋದು ಎಲ್ಲರ ಕರ್ತವ್ಯ ಕೂಡ. ಅದನ್ನು ಅಲ್ಲಗಳೆಯುವ ಹಾಗಿಲ್ಲ. ಈ ಹಿಂದೆ ಕಮಲ್ ಹಾಸನ್ ರವರು ಕನ್ನಡಕ್ಕೆ ಅವಮಾನ ಮಾಡಿದರು ಅಂತ ಅವರ ತಗ್ಲೇಬ್ ಸಿನಿಮಾವನ್ನು ಕರ್ನಾಟಕದಲ್ಲಿ ಬ್ಯಾನ್ ಮಾಡಿದರು. ಅದಕ್ಕೆ ಕೋರ್ಟ್ ಕೂಡ ಸೂಚನೆ ಕೊಡ್ತು. ಆದರೆ ರಿಲೀಸ್ ಆಗಿರೋ ಸಿನಿಮಾನ ಬೇಕು ಅಂತಾನೆ ಅಪಪ್ರಚಾರ ಮಾಡೋದು ಸರಿಯಲ್ಲ. ಒಂದು ವೇಳೆ ತಗ್ಲೇಬ್ ಸಿನಿಮಾ ರಿಲೀಸ್ ಆಗಿ ನಮ್ಮ ಕನ್ನಡ ಯೂಟ್ಯೂಬರ್ಸ್ಗಳು ಬೇಕು ಅಂತಾನೆ ನೆಗೆಟಿವ್ ರಿವ್ಯೂಸ್ ಕೊಟ್ಟಿದ್ರೆ ಅದು ಕೂಡ ತಪ್ಪು. ಅದನ್ನು ಯಾರು ಒಪ್ಪುವಂತಿಲ್ಲ. ಒಬ್ಬ ನಟ ನಮ್ಮ ಭಾಷೆಗೆ ಅವಮಾನ ಮಾಡ್ದ ಅನ್ನೋದಾದರೆ ಅವರ ಸಿನಿಮಾವನ್ನು ಬ್ಯಾನ್ ಮಾಡೋದು ತಪ್ಪಲ್ಲ. ಆದರೆ ರಿಲೀಸ್ ಆಗಿರೋ ಸಿನಿಮಾವನ್ನು ಬೇಕು ಅಂತಾನೆ ನೆಗೆಟಿವ್ ಸ್ಪ್ರೆಡ್ ಮಾಡೋದು ತಪ್ಪು.
ಪ್ಯಾನ್ ಇಂಡಿಯಾ ರಿಲೀಸ್ ಆಗಿ ಎಲ್ಲ ಕಡೆ ಪ್ರಶಂಸೆಗಿಟ್ಟಿಸಿಕೊಂಡಿರುವ ಕಾಂತಾರ ಚಾಪ್ಟರ್ 1 ತೆಲುಗಿನಲ್ಲಿ ಮಾತ್ರ ಯಾಕೆ ನೆಗೆಟಿವ್ ಕೇಳಿ ಬಂತು ಹೇಳಿ? ಯಾರೇ ಅಪಪ್ರಚಾರ ಮಾಡಿದರೂ ಸಿನಿಮಾ ಚೆನ್ನಾಗಿದ್ರೆ ಜನ ಬಂದು ಸಿನಿಮಾವನ್ನು ನೋಡೇ ನೋಡ್ತಾರೆ. ಕಾಂತಾರದ ವಿಚಾರದಲ್ಲೂ ಕೂಡ ಅದೇ ಆಗಿದೆ. ಸಿನಿಮಾ ನೋಡಿದಂಥ ನಿಮ್ಮವರೇ ನಿಮ್ಮ ವಿಡಿಯೋದ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಬಾಯಿಗೆ ಬಂದಾಗ ಬೈದಿದ್ದಾರೆ. ಇದೇ ಹೇಳುತ್ತೆ ಸಿನಿಮಾ ಅವರನ್ನು ತಲುಪಿದೆ ಅಂತ. ಈ ಸಿನಿಮಾ ನೋಡಿ ಚೆನ್ನಾಗಿಲ್ಲ ಅಂತ ಯಾರೂ ಹೇಳೋಕೆ ಸಾಧ್ಯನೇ ಇಲ್ಲ, ಆಗಿದೆ ಸಿನಿಮಾ. ಮೊದಲಾರ್ಧದಲ್ಲಿ ಪ್ರೀ ಕ್ಲೈಮ್ಯಾಕ್ಸ್ ತನಕ ಸಿನಿಮಾ ನಾರ್ಮಲ್ ಆಗಿ ಸಾಗುತ್ತೆ. ಅದ್ಧೂರಿ ಸೆಟ್ಗಳಲ್ಲಿ ಹಲವು ಕ್ಯಾರೆಕ್ಟರ್ಗಳನ್ನ ಇಂಟ್ರೊಡ್ಯೂಸ್ ಮಾಡಿಸ್ತಾ ಅಲ್ಲಲ್ಲಿ ಕಾಮಿಡಿ ತಂದು ಒಂದು ರೆಗ್ಯುಲರ್ ಹೈ ಬಜೆಟ್ ಸಿನಿಮಾ ತರಾನೇ ನಮಗೆ ಕಾಣಿಸುತ್ತೆ, ಅದನ್ನು ಒಪ್ಕೊಳ್ಳೋಣ. ಆದರೆ ಪ್ರೀ ಕ್ಲೈಮ್ಯಾಕ್ಸ್ನಲ್ಲಿ ಆ ಹುಲಿ ಬಂದಾಗಿನಿಂದ ಕ್ಲೈಮ್ಯಾಕ್ಸ್ ತನಕ ಹೇಗಿದೆ cinema? Rishabh Shetty transformation, suspense, twist ಕಣ್ಣಿಗೆ ಹಬ್ಬ. ನಮ್ಮಲ್ಲೇ ಎಷ್ಟೋ ಜನ ಈಗಾಗಲೇ 2-3 ಸಲ ಈ ಸಿನಿಮಾವನ್ನು ನೋಡಿದ್ದಾರೆ. ಅಷ್ಟು ಆಡಿಯನ್ಸ್ ಅಟೆನ್ಷನ್ ಪಡೆದುಕೊಂಡಿದೆ ಕಾಂತಾರ ಚಾಪ್ಟರ್ 1. ನಿನ್ನೆ ಮೊದಲ ದಿನಾನೇ ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡೆದಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಅಫಿಷಿಯಲ್ ಆಗಿ ಕಲೆಕ್ಷನ್ ರಿಪೋರ್ಟ್ ಬಂದಿಲ್ಲ, ಆದರೆ ಒಂದೊಳ್ಳೆ ಕಲೆಕ್ಷನ್ ಮಾಡಿರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಸಿನಿಮಾ ಇರೋ ರೇಂಜ್ಗೆ 1000 ಕೋಟಿ ದಾಟಿದ್ರೂ ಆಶ್ಚರ್ಯ ಪಡಬೇಕಾಗೇನಿಲ್ಲ. KGF chapter 2 1250 ಕೋಟಿ ಗಳಿಸಿ ಇಂಡಸ್ಟ್ರಿ ಹಿಟ್ ಆಗಿತ್ತು. ಇದು ಅದರ ರೆಕಾರ್ಡ್ ಬ್ರೇಕ್ ಮಾಡಿದ್ರೂ ಆಶ್ಚರ್ಯ ಏನಿಲ್ಲ, ಯಾಕೆಂದರೆ ಹಾಗಿದೆ ಸಿನಿಮಾ. ಈ ಥರ ನಮ್ಮ ಮಣ್ಣಿನ ಕಥೆಯನ್ನು ಇಡೀ ಜಗತ್ತಿಗೆ ಪಸರಿಸಿದ Rishabh Shetty ಹಾಗೂ ಹೊಂಬಾಳೆ ಫಿಲ್ಮ್ಸ್ ರವರಿಗೆ ಕನ್ನಡಿಗರು ಧನ್ಯವಾದಗಳನ್ನು ಅರ್ಪಿಸಲೇಬೇಕು. ಯಾರ್ಯಾರು ಸಿನಿಮಾ ನೋಡಿಲ್ಲ ದಯವಿಟ್ಟು ಹೋಗಿ ಥಿಯೇಟರ್ನಲ್ಲಿ ಸಿನಿಮಾವನ್ನು ನೋಡಿ. OTTಲಿ ಆಗಲಿ ಪೈರಸಿ ಆಗಲಿ ಅಲ್ಲಿ ನಿಮಗೆ ಥಿಯೇಟರ್ನಲ್ಲಿ ಸಿಗುವಂತಹ ಅನುಭವ ಸಿಗಲ್ಲ. ಹಾಗಾಗಿ ಫ್ಯಾಮಿಲಿ ಸಮೇತ ಹೋಗಿ ಈ ಸಿನಿಮಾವನ್ನು ನೋಡಿ ಅಂತ ಹೇಳ್ತೀನಿ. ಯಾರೇ ನೆಗೆಟಿವ್ ಪ್ರಚಾರ ಮಾಡಿದ್ರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ, ಹೋಗಿ ಥಿಯೇಟ್ರಲ್ಲಿ ಸಿನಿಮಾವನ್ನು ನೋಡಿ. ಸಿನಿಮಾವಂತೂ ಅತ್ಯದ್ಭುತವಾಗಿದೆ. ನೀವು ಈಗಾಗಲೇ ಕಾಂತಾರ ಸಿನಿಮಾ ನೋಡಿದರೆ ನಿಮಗೆ ಸಿನಿಮಾ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಬಾಯ್.